Vishwa Bharati ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನ ಯಲಹಂಕದ ಟೀಮ್ ಯೋಧ ನಮನ ವತಿಯಿಂದ ಯಲಹಂಕ ಅಂಬೇಡ್ಕರ್ ಭವನದಲ್ಲಿ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ತುಂಬ ಅರ್ಥಪೂರ್ಣವಾಗಿ ನಡೆಸಲಾಯಿತು. ಟೀಮ್ ಯೋಧ ನಮನ ಒಂದು ರಿಜಿಸ್ಟರ್ ಸಂಸ್ಥೆಯಲ್ಲ, ಜನಸಾಮಾನ್ಯರ ಮನದಾಳದಿಂದ ಹುಟ್ಟಿಕೊಂಡು ಭರತ ಭೂಮಿಗೆ ದುಡಿಯೋ ಎಲ್ಲ ರೀತಿಯ ಸೈನಿಕರನ್ನ, ಗಡಿ ಕಾಯೋ ಯೋಧನಿಂದ ಜನ ಕಾಯೋ ಸಾಮಾನ್ಯರನ್ನು ಕರೆದು ಸ್ವಾಗತಿಸಿ ಗೌರವಿಸುವುದೇ ಟೀಮ್ ಯೋಧ ನಮನದ ಕಾಯಕ. ಎರಡ್ ಸಾವಿರದ ತೊಂಬತ್ತು ಯಲಹಂಕದಲ್ಲಿ ಹುಟ್ಟಿಕೊಂಡ ಈ ಸಂಸ್ಥೆ ಇದುವರೆಗೂ ಐನೂರಕ್ಕೂ ಹೆಚ್ಚು ಜನ ಸಾಧಕರನ್ನ, ದೇಶ ಸೇವಕರನ್ನ, ಸೈನಿಕರನ್ನ ಗುರುತಿಸಿ ಕರೆದು ಗೌರವಿಸಲಾಗಿದೆ.
ಕಿ ಒಂದೇ ಒಂದೇ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್. ಎಲ್ಲ ಆತ್ಮೀಯರೇ, ಇವತ್ತು ನಮ್ಮ ಟೀಮ್ ಯೋಧ ನಮನ ಕಾರ್ಯಕ್ರಮ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ ದಿವಸದ ದಿನ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಸ್ತುತ್ಯಾರ್ಹವಾದಂಥ ದಿನ. ನಾನು ದಾಮು ಇವ್ರಿಗೆಲ್ಲ ಕೇಳ್ತಾ ಇದ್ದೆ, ಅವಾಗ ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ. ಬಹುಶಃ ನಮ್ಮ ಸೈನಿಕರು ನಮ್ಮ ಯಲಹಂಕ ರೈಲ್ವೆ ಸ್ಟೇಷನ್ ಬಂದಾಗ, ಬಸ್ ನಿಲ್ದಾಣಕ್ಕೆ ಬಂದಾಗ, ವಿಮಾನ ನಿಲ್ದಾಣಕ್ಕೆ ಬಂದಾಗ ಆ ಮಾಹಿತಿಯನ್ನು ಹೆಂಗ್ ತಗೊಂತ ಇದ್ರೆ ಗೊತ್ತಿಲ್ಲ ಅವರು. ಅವ್ರು ಇಳಿದ ತಕ್ಷಣ ಅವ್ರು ಹೋಗಿ ಒಂದು ಶಾಲು ಸನ್ಮಾನವನ್ನ ಮಾಡಿ ಹಾರವನ್ನು ಹಾಕಿ, ನೀವು ನಮ್ಮ ಯೋಧರು, ನಾವು ನಮಗೆ ಯಲಹಂಕ ಕಡೆಯಿಂದ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅಂದಾಗ ಆ ಯೋಧನಿಗೆ ಆಗ್ತಕ್ಕಂಥ ಆನಂದ ಮತ್ತೆ ಆಶ್ಚರ್ಯ ಇದೆಯಲ್ಲ, ಇವ್ರು ಹೆಂಗ್ ಗುರ್ತಿಡಿದ್ರು ನನಗೆ ಅಂತೇಳಿ. ಇದನ್ನ ಯಾವುದೇ ಪ್ರಶ್ನೆ ಇಲ್ಲದ ರೀತಿಯಲ್ಲಿ ನಮ್ಮ ಈ ಟೀಮ್ ಮಾಡ್ತಾ ಇರ್ತಕ್ಕಂಥದ್ದು. ಕೇವಲ ಯೋಧರ್ಗ ಬಿ ಎಸ್ ಎಫ್ ಅವ್ರು ಸಿಕ್ಲಿ, ಸಿ ಆರ್ ಪಿ ಎಫ್ ಅವ್ರು ಸಿಕ್ಲಿ, ನಮ್ಮ ಪೊಲೀಸ್ ಇಲಾಖೆಯವ್ರು ಸಿಕ್ಲಿ, ಯಾರು ಈ ದೇಶವನ್ನ ಆಂತರಿಕವಾಗಿ ಮತ್ತು ಗಡಿ ಭಾಗದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಅತ್ಯಂತ ಗೌರವವನ್ನು ತೋರಿಸ್ತಕ್ಕಂಥ ಕೆಲಸವನ್ನ ನಿರಂತರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಹುಶಃ ನಾನು ಬೆಂಗಳೂರಲ್ಲಿ ಬೇರೆ ಕಡೆ ಏನಿದೆ ಗೊತ್ತಿಲ್ಲ, ಇಲ್ಲಿ ಯಲಹಂಕದಂತೂ ಸುದ್ದಿ ಬರ್ತಾನೆ ಇದೆ. ಮತ್ತೆ ಅವ್ರೇನು ಅದನ್ನ ಬಹಳ ದೊಡ್ಡದಾಗಿ ಪೇಪರಲ್ಲಿ ಹಾಕ್ಸ್ಕೊಂಡು ಹೋರ್ಡಿಂಗ್ಸ್ ಹಾಕ್ಸ್ಕೊಂಡು ಅವ್ರು ಏನ್ ಮಾಡ್ತಾರೆ? ಯಾಕಂದ್ರೆ ಒಬ್ಬ ಯೋಧರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಅದು ನಮ್ಮ ಗೌರವಕ್ಕೋಸ್ಕರ ಮಾಡ್ತಕ್ಕಂಥದ್ದು, ಅದು ಪ್ರಚಾರಕ್ಕೋಸ್ಕರ ಅಲ್ಲ.
ಯೋಧ ನಮನ ಏನು ಅಂತ ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಇದು ಯೋಧ ನಮನ ಯೋಧರಿಗೆ ನಮನ ಮಾಡಕ್ಕೆ ಈ ಯಲಹಂಕದಲ್ಲಿ ಉಟ್ಕೊಂತು ಅಂತ. ಯಾವ ಸೈನಿಕ ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು ತಿಂಗಳು minus twenty thirty forty degree Celsius ಅಲ್ಲಿ ಕಾಶ್ಮೀರದಲ್ಲಿ, ಸಿಯಾಚಿನ್ನಲ್ಲಿ ಅಥವಾ ರಾಜಸ್ಥಾನದಲ್ಲಿದ್ದು ರಜೆಗೆ ಬಂದಾಗ ಅವರನ್ನ ಬಸ್ ಸ್ಟಾಪ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ವಿಮಾನ ನಿಲ್ದಾಣದಲ್ಲಿ ನಾವು ಸ್ವಾಗತ ಕೊಡ್ತೀವಿ. ಕಾರಣ ಇಷ್ಟೇ, ಆ ಸೈನಿಕನ ನಾವು ಹತ್ತು ಹಾನ ಬಲೆ ಕೊಟ್ಟಂಗಾಗುತ್ತೆ. ಅವಾಗ ಹೇಳ್ತಾನೆ, ನಮ್ಮೂರವ್ರು ನನ್ಗೆ ಗೊತ್ತಿಲ್ಲ, ಈ ಯಲಹಂಕ ಟೀಮ್ ಬಂತಲ್ಲ ಅಂತ. ಒಟ್ಟಾರೆ ಈ ನಾಡಿನ ಸೈನಿಕರ ನಾಡಿನ ಸೈನಿಕರ ಸಾಹಸಗಳನ್ನ, ಸಾಧನೆಗಳನ್ನ ಕರ್ನಾಟಕ ಜನತೆ ಮುಂದೆ ಇಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇವತ್ತು ಖುಷಿ ಆಗ್ತಾ ಇದೆ. ದಾಮೋದರ್ ಅವರು ಹೇಳಿದ್ರು, ಅಣ್ಣ ಇಲ್ಲಿ ಮಾಡ್ಬೇಕು ಅಂತ. ನಾನು ಅಂದೆ, ಅಲ್ಲಾದ್ರೆ ಒಂದು ಐನೂರು ಜನ ಸೇರ್ಬೇಕಪ್ಪ ಅಂದೆ. ನಾನು ಸೇರಿಸ್ತೀನಿ ಅಂದ. ಇದು ನಮ್ಮ ಶ್ರಮದ ಫಲ ಅಂತ ಅನ್ಕೊಂತೀನಿ. ಇವತ್ತು ಫುಲ್ ಆಗಿದೆ, ಜನ ಮೇಲೆ ಇದ್ದಾರೆ, ಸ್ಟ್ಯಾಂಡಿಂಗ್ ಇದ್ದಾರೆ ಅಂದ್ರೆ ಈ ಟೀಮ್ ಮಾಡಿದ್ದು ಈ ಕೆಲಸ ಚೆನ್ನಾಗಿದೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ ಹೆಮ್ಮೆ ಆಗ್ತಾ ಇದೆ. ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೂರ್ಯ ಚಕ್ರವರ್ತಿ ಅವರ ಮನೆ ಮೇಲೆ ಶಾರದಾ ಆಶ್ರಮದಲ್ಲಿ ನಾನು ಶುರು ಮಾಡಿದೆ. ಅಲ್ಲಿ ಶುರುವಾಗಿದ್ದು ಟೀಮು ಯಲಹಂಕದಲ್ಲಿ ಒಂದು ಇಬ್ಬರು ಮೂರು ಇಟ್ಕೊಂಡು ನಾನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದೆ. ಇವತ್ತು ಯಲಹಂಕದ ಹೆಸರು ಗಡಿ ಭಾಗದಲ್ಲಿ ಹೇಳ್ತಾರೆ. ಯಾವುದು ಯಲಹಂಕದಲ್ಲಿ ನಮ್ಮನ್ನ ಸನ್ಮಾನಿಸ್ತಾರೆ, ಗುರುತಿಸ್ತಾರೆ ಅಂದ್ರೆ ನಮ್ಗೆಲ್ಲ ಹೆಮ್ಮೆ ಪಡ್ಬೇಕಾದ ವಿಷಯನೇ.
ಬಯಲಿಗೆ ಸೀಮಿತವಾಗಿದ್ದ ಕಾರ್ಯಕ್ರಮಕ್ಕೆ ಮಳೆರಾಯ ಅಡ್ಡಿಯಾಗ್ತಾನೆ ಎಂಬ ಆತಂಕದಲ್ಲಿ ಗಣ್ಯರ ನೆರವಿನಿಂದ ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ಚೆನ್ನಾಗಿ ಮೂಡಿಬಂತು. ಕಾರ್ಯಕ್ರಮದಲ್ಲಿ ಸೌಲಭ್ಯ ವಂಚಿತ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗಲು ಫ್ಲಟರ್ ಫ್ಲಿರ್ಟ್ ಖಾಸಗಿ ಸಂಸ್ಥೆಯಿಂದ ಚೆಕ್ಗಳನ್ನು ವಿತರಿಸಲಾಯಿತು. ವೇದಿಕೆಯಲ್ಲಿ ಗಣ್ಯರಿಂದ ಇಪ್ಪತ್ತಾರು ಜನ ಯೋಧರಿಗೆ ಗೌರವ ಸನ್ಮಾನ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕೊಳಲು ವಾದನ, ಭರತನಾಟ್ಯ ಮತ್ತು ದೇಶಭಕ್ತಿ ಗೀತೆಗಳು ನೆರೆದಿದ್ದ ಸಾವಿರಾರು ಭಕ್ತರನ್ನ, ದೇಶಭಕ್ತರನ್ನ ರಂಜಿಸಿದವು.
ನೋಡಿ, ಇವತ್ತೊಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಟೀಮ್ ಯೋಧ ನಮನಗಳ ಕಾರ್ಯಕ್ರಮ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ನನಗೆ ಸೇನೆಯಲ್ಲಿ ಆದಂಥ ಒಳ್ಳೆಯ ಅನುಭವಗಳು ಅಥವಾ ಕೆಟ್ಟ ಅನುಭವಗಳಂತಿಲ್ಲ, ನನಗೆ ಸಿಕ್ಕಿದಂಥ ಒಳ್ಳೆಯ ಕಡಿಮೆ ಅವಕಾಶದಲ್ಲಿ ನಾನು ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಯಿತು. ನನಗೆ ಸಿಕ್ಕಿದಂಥ ಒಂದು ಭಾಗ್ಯ ಏನಂತಂದರೆ, ಈ ಒಂದು commendation South Western Command Army General ಅವರಿಂದ ಒಂದು ಈ ಒಂದು ಸಾಧನಾ ಒಂದು ಪದಕ ಕೊಟ್ಟಿದ್ದಾರೆ. ಯೋಧರಿಗೆ ಇವತ್ತಿನ ದಿವಸ ನಾವಿದ್ದಂಥ ಸಮಯ ಬೇರೆ, ಯೋಧರಿಗೆ ಈಗಿನ ಸರ್ಕಾರ, ಈಗಿನ ಒಂದು ಕೇಂದ್ರ ಸರ್ಕಾರ ನೀಡಿರುವಂಥ ಯೋಜನೆಗಳು ಬೇರೆ ಇದೆ.
ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲ ಮನೆಯಲ್ಲೂ ಒಬ್ಬೊಬ್ಬರು ಸೈನಿಕರು ಹುಟ್ಟಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹೀಗೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಭಾಳ ಹಿರಿಯರು ಮಾತಾಡಿ ಹೇಳಿದರು, ಸೈನ್ಯ ಏನು, ಸೈನ್ಯ ಶಕ್ತಿ ಏನು, ನಮ್ಮ ದೇಶದ ಶಕ್ತಿ ಇವತ್ತಿಂದ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಈ ಇಪ್ಪತ್ತಾರನೇ ವರ್ಷದ ಏನು ಕಾರ್ಗಿಲ್ ವಿಜಯೋತ್ಸವ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಈ ಸೇನೆಯಲ್ಲಿ ತ್ಯಾಗ ಮಾಡಿದಂಥ ಎಲ್ಲ ಮನೆ ಕುಟುಂಬದವರಿಗೂ ಒಳ್ಳೆಯದಾಗಲಿ.
ಆಗ ಆಗಿನ್ನೂ ಹೊಸ್ದಾಗಿ ತರಬೇತಿಯಾಗಿ ಹೋಗಿದ್ದೆ, ನಮಗೇನು ಗೊತ್ತಿಲ್ಲ. ರಾತ್ರಿ ತೊಗೊಂಡೋಗಿ ಕೂಡಾಕಿದ್ರು, ಇಲ್ಲಿರಬೇಕು ಅಂತ. ಡಮಾಲ್ ಡಮಾಲ್ ಅಂತ ಬೀಳ್ತಾಯಿದ್ದು. ಬೆನ್ನಿಗೆ ಬೇರೆ ಕಟ್ಟಿದ್ರು. ಓ ಪಿ ಪೋಸ್ಟಲ್ಲಿ ದೊಡ್ಡ ರೇಡಿಯೋ, ಆಗ ಆ ಕಾಲದ ರೇಡಿಯೋ ಆ ಹೊತ್ಕೊಂಡು ಹೋಗ್ಬೇಕು. ಬಂಕರಲ್ಲೇ ಇರ್ತಿದ್ದು, ಮುಂದೆ ಮುಂದೆ ಹೋಗ್ತಾ ಇರೋದು. ಒ ಪಿ ಪೋಸ್ಟ್ ಅಂತ ಹೇಳ್ತಾರೆ, ನೆಕ್ಸ್ಟು ಪಾಕಿಸ್ತಾನನೇ ಬಾರ್ಡ್ರ್. ಅಂಥದ್ರಲ್ಲಿ ಎಲ್ಲಿ ಡಮಾರ್ ಅಂತದೇ ಹೋಗಿ ಗುಂಡಿ ಬೀಳೋದು. ಬೆಳಗ್ಗೆಲ್ಲ ಅದರಲ್ಲೇ ಇದ್ದು ಒಂದು ಮೂರ್ನಾಲ್ಕು ದಿನ ಆದಮೇಲೆ ಸೀಸ್ ಬೇರೆ ಆಯಿತು. ನಮ್ಮ ಜೊತೆಯಲ್ಲಿದ್ದವ್ರು ಭಾಳ ಜನ ಹೊರಟೋದ್ರು. ಗನ್ ಫೈರ್ಗಳಾದಾಗ, ರಾಕೆಟ್ ಲಾಂಚರ್ ಹೊಡೆದಾಗ ಹಿಂಗೆ ಬ ಎದೆಗಳೆಲ್ಲ ಓಪನ್ ಆಗಿತ್ತು. ಸೊ ನಮ್ಮ ಹೊಸ ಅನುಭವ ಭಾಳ ಭಯ ಆಗಿತ್ತು. ಇನ್ನು ಆಗಿನ್ನೂ ಟ್ರೈನಿಂಗಾಗಿ ಹೋಗಿದ್ದು ನಾವು. ಆ ನಂತರ ಸೀಸ್ ಫೈರ್ ಆಯಿತು. ನಮಗೇನು ಗೊತ್ತಿಲ್ಲ ಸೀಸ್ ಫೈರ್ ಏನು, ಆ ಫೈರ್ ಏನು ಅಂತ. ವಾಪಸ್ ಬಂದಮೇಲೆ ಅದು ನಮ್ಮನ್ನು ಇದಕ್ಕೆ ಕಾಂಗಡ ಅಂತ ಅಲ್ಲಿ ಶಿಫ್ಟ್ ಮಾಡಿದ್ರು. ಮತ್ತೆ ಸ್ಪೋರ್ಟ್ಸಿಗೆ ಹೊರಟೋದೆ. ಸ್ಪೋರ್ಟ್ಸಲ್ಲಿದ್ದೆ, ಕುಸ್ತಿ ಆಯಿತು, ಜಿಮ್ನಾಸ್ಟಿಕ್ಸ್ ಆಯಿತು. ಅಲ್ಲೇ ಜಿಮ್ನಾಸ್ಟಿಕ್ ಪಟು ಆಗಿದ್ದೆ. ಟೀಮಲ್ಲಿದ್ದೆ, ಸರ್ವಿಸಸ್ ಟೀಮಲ್ಲಿದ್ದೆ. ಮಹಾರಾಷ್ಟ್ರ ರೆಪ್ರೆಸೆಂಟ್ ಮಾಡಿದೆ. ಇದು ಸ್ಟೇಟ್ ಲೆವೆಲ್ಗೆ ಹೋದೆ, ನ್ಯಾಷನಲ್ಸ್ಗೆ ಹೋದೆ. ವಾಪಸ್ ಬಂದಮೇಲೆ ಕೆಲಸ ಸಿಗಲಿಲ್ಲ ಕರ್ನಾಟಕದಲ್ಲಿ. ಯಾಕೆಂದರೆ ನಾವು ಅಷ್ಟು ಆ ಜಿಮ್ನಾಸ್ಟಿಕ್ ಇಲ್ಲಿ ನನಗೆ ಗೊತ್ತಿರಲಿಲ್ಲ ಆಗಿನ್ನು, ಬೇರೆ ವಿಧಿ ಇರಲಿಲ್ಲ. ಪುಟ್ಟಣ್ಣವರು ನಮ್ಮನ್ನು ರಂಗನಾಯಕಿ ಮೂಲಕ ನಮ್ಮನ್ನು ಪರಿಚಯ ಮಾಡಿದ್ರು. ಭಾಳ ಸಂತೋಷ, ಭಾಳ ಕೇಳಿದ್ದೆ. ಅವರು ಮಾಡೋ ಕೆಲಸಗಳು ಭಾಳ ಸಂತೋಷವಾಗಿದೆ, ಭಾಳ ಉತ್ಸಾಹದಾಯಕ, ಪ್ರೋತ್ಸಾಹ ಒಬ್ಬ ಸೈನಿಕನ ಮನದಟ್ಟಾಗ್ತದೆ. ನನ್ನನ್ನು ಗುರುಸೋರು ಇದ್ದಾರಪ್ಪ. ನಾವೆಲ್ಲ ಬಂದಾಗ ಯಾರು ಕೇಳೋರೇ ಇರಲಿಲ್ಲ, ನಮಗೆ ಗೊತ್ತೇ ಇಲ್ಲ, ಯಾವ ಮಿಲ್ಟ್ರಿಯಿಂದ ಓಡ್ ಬಂದ್ಬಿಟ್ಟವ್ ನಾನು ಅಲ್ವೇ. ಈ ಥರದ್ದೆಲ್ಲ ಮನೋಭಾವನೆ ಇತ್ತು. ಈಗ ಅದಕ್ಕೊಂದು ಬೆಲೆ ಸ್ಥಾನಮಾನ ಇದೆ. ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಶುಭವಾಗಲಿ. ಅವರು ಸಂಘಟನೆ ಮಾಡಿದ್ದಾರೆ, ರಿಜಿಸ್ಟ್ರ್ ಮಾಡಿಲ್ಲ ಅಂದರು, ಅದು ರಿಜಿಸ್ಟ್ರ್ ಮಾಡ್ಕೋಬೇಕು ಅವರು. ಮುಂದೆ ಎಲ್ಲ ಅಂದರೂ ಈ ಉತ್ತಮ ಕೆಲಸವನ್ನು ಸರ್ಕಾರ ಸ್ಮರಿಸಬೇಕು ಅಂತಂದರೆ ತಮ್ಮ ಸಂಘಟನೆಗೆ.
ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜ್ಯ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಕೃಷ್ಣ ಭಟ್ರವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಯಲಹಂಕದ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ರವರು, ಪದ್ಮಶ್ರೀ ಪುರಸ್ಕೃತ ಹಾಗೂ ನಿವೃತ್ತ ಯೋಧ ಹಾಸನ್ ರಘು, ವಿನಯ್ ದತ್ತಾತ್ರೇಯ ಪತ್ರ, ಗಣ್ಯರಾದ ಮಹೇಶ್ ಸತ್ಯನಾರಾಯಣ, ರುದ್ರನಾರಾಯಣ ತಿವಾರಿ, ನಿವೃತ್ತ ಕ್ಯಾಪ್ಟನ್ ಮಂಜುನಾಥ್, ನಿವೃತ್ತ major Sanjay Mehrotra, major Ganapati Hegde, S Harish, captain Rajesh Jayasimha, doctor Preetham Dev, Tadur Manjunath, Anita Acharya, Lakshman ಮತ್ತು ಶಿವಕುಮಾರ್ ಗೌಡ ಮೊದಲಾದ ಗಣ್ಯರು ವೇದಿಕೆ ಹಂಚಿಕೊಂಡರು. ಸಮಾಜ ಸೇವಕರಾದ ಪೂರ್ಣಿಮಾ, ಶ್ರೀಪ್ರಭು, ಶ್ರೀಲಲ್ಲು, ಶ್ವೇತಾಶ್ರೀ, ಚಂದ್ರನಾಯಕ್, ಯಲಹಂಕ ಗುರು, ಗೋಪಾಲಸ್ವಾಮಿ, ಪುನೀತ್, ಪದ್ಮನಾಭ ಹೊಳ್ಳ ಮತ್ತು ಶೈಲಜಾರವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನೆರೆದಿದ್ದ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಸರ್, ನಾವು ಟೀಮ್ ಯೋಧ ನಮನ ಸ್ಟಾರ್ಟ್ ಮಾಡಿದಾಗ ಚಿಕ್ಕದಾಗಿ ಒಂದು ನಾಲ್ಕು ಜನದಿಂದ ಸ್ಟಾರ್ಟ್ ಮಾಡಿದ್ದು. ಅದು ನಮ್ಮ ಜಯರಾಮ್ ಸರ್ ಪರಿಚಯ ಮಾಡಿದ್ದು ನಮ್ಮ ಟೀಮ್ ಯೋಧ ನಮನ. ಯಲಹಂಕದಲ್ಲಿ ಸ್ಟಾರ್ಟ್ ಮಾಡಿ ನಾಲ್ಕು ಜನದಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತು ಅರವತ್ತು ಜನದ ಮೇಲೆ ಸದಸ್ಯರಾಗಿದ್ದಾರೆ. ಇದ್ರ ಜೊತೆಗೆ ಆವತ್ತಿಂದ ಬೆಳೆಸ್ಕೊಂಬರೋದಕ್ಕೆ ಸುಮಾರು ಜನ ಇದನ್ನು ಎಲ್ಲರೂ ಶ್ರಮ ಶ್ರಮ ಇದೆ ಮತ್ತು ಎಲ್ಲರ ದುಡ್ಡಿನ ಪರಿಶ್ರಮವೂ ಇದರಲ್ಲಿ ಇದೆ. ಆಮೇಲೆ ನಾವು ಕಾರ್ಗಿಲ್ ವಿಜಯೋತ್ಸವ ಚಿಕ್ಕದಾಗಿ ಒಂದು ಸ್ಟೇಜ್ ಹಾಕಿ ಒಂದು ನೂರು ಜನನ ಸೇರಿಸಿ ಚಿಕ್ಕದಾಗಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಮಳೆ ಕೂಡ ಬರ್ತಾಯಿತ್ತು, ಇದು ಮಳೆ ಸೀಸನ್ನು ಆ ಟೈಮ್ ಇರೋದ್ರಿಂದ ಮಳೆ ಕೂಡ ಬರ್ತಾಯಿತ್ತು, ಡಿಸ್ಟರ್ಬ್ ಆಗ್ತಾಯಿತ್ತು. ಆದರೂ ಕೂಡ ಕಾರ್ಯಕ್ರಮ ಯಶಸ್ವಿ ಆಗ್ತಾಯಿತ್ತು. ಮತ್ತು ಲಾಸ್ಟ್ ಟೈಮ್ ಕೂಡ ಒಂದು ಮುನ್ನೂರು ಜನ ಮೇಲೆ ಸೇರಿದ್ರು ಕಾರ್ಯಕ್ರಮದಲ್ಲಿ. ಮಳೆ ಬಂದು ತುಂಬ ಡಿಸ್ಟರ್ಬ್ ಆಯಿತು. ಹಾಗಾಗಿ ಈ ಸರಿ ಆ ಮಳೆಗೆ ಎಲ್ಲೂ ಡಿಸ್ಟರ್ಬ್ ಆಗಬಾರ್ದು ಅಂತ ಒಂದು ಉದ್ದೇಶಕ್ಕೆ ಅಂಬೇಡ್ಕರ್ ಭವನನ ಫಿಕ್ಸ್ ಮಾಡ್ಕೊಂಡ್ವಿ. ಆದರೆ ಭಯ ಆಯಿತು, ಯಾಕಂದರೆ ಇದು ದೊಡ್ಡ ಐನೂರು ಸೀಟ್ ಇರೋ ಒಂದು ದೊಡ್ಡ ಒಂದು ಭವನ. ಈ ಒಂದು ಭವನದಲ್ಲಿ ಅಷ್ಟು ಜನ ಬರ್ತಾರಾ? ಈ ಒಂದು ದೊ ದೇಶಭಕ್ತಿ ಕಾರ್ಯಕ್ರಮ ಅಂತಂದರೆ ಸುಮಾರು ಜನಕ್ಕೆ ಒಂಥರ ಬೋರಿಂಗು. ಸಿನಿಮಾಗೆ ಹೋಗ್ತಾರೆ, ಮೂರು ಅವರ್ ಕೂತ್ಕೊತಾರೆ, ಬೇರೆ ಬೇರೆ ಗೇಮು ಅದು ಇದು ಅಂತ ಅಂದ್ಬಿಟ್ಟು ಸುಮಾರು ಸಮಯ ವೇಸ್ಟ್ ಮಾಡ್ತಾರೆ. ಬಟ್ ದೇಶಭಕ್ತಿ ಕಾರ್ಯಕ್ರಮ ಅಂತ ಬಂದಿದ ತಕ್ಷಣ ಅದು ಯಾಕೋ ಒಂದು ಒನ್ ಅವರ್ ಕೂತ್ಕೊಳ್ಳೋಕ್ಕೂ ಪೇಷನ್ಸ್ ಇರಲ್ಲ. ಹಂಗಾಗಿ ನಮಗೆ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಆಯಿತು. ಆದರೂ ಕೂಡ ನಮ್ಮೆಲ್ಲರ ಟೀಮ್ ಯೋಧ ನಮ್ಮನ್ನು ಪೂರ್ವಭಾವಿ ಸಭೆಗಳು ಮಾಡಿ ಒಬ್ಬೊಬ್ಬರು ಅವ ಅವ್ರ ಮನೆಯವ್ರನ್ನ ಅವ್ರ ಫ್ಯಾಮ್ಲಿ ಜೊತೆ ಇನ್ನೂ ಹತ್ತು ಜನಕ್ಕೆ ತಿಳಿಸಿ ಅಂತ ಹೇಳಿದಾಗ ಅವರೆಲ್ಲರೂ ಕೂಡ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಮ್ಮ ಟೀಮ್ ಯೋಧ ನಮ್ಮ ಸದಸ್ಯರು ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಎಲ್ಲ ಮನೆ ಮನೆಗೆ ಹೋಗಿ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ಈ ಒಂದು ಅಂಬೇಡ್ಕರ್ ಭವನ ಹತ್ರ ಹತ್ರ ಆರುನೂರು ಜನ ಮೇಲೆ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಮೈಲ್ಗಲ್ಲು ನೀವು ಹೇಳ್ದಂಗೆ ಅಲ್ಲಿ ಗಲ್ಲಿಗಳಲ್ಲಿ ಮಾಡ್ತಾಯಿದ್ದು ಟೀಮ್ ಯೋಧ ನಮನ ಇವತ್ತು ಇಲ್ಲಿ ಗಂಟ ಬಂದಿದೆ ಅಂತಂದರೆ ಎಲ್ಲರೂ ಸಹಕಾರ ಇಲ್ಲಿವರೆಗೂ ಬಂದಿದೆ. ಮತ್ತು ನೀವು ಹೇಳ್ದಂಗೆ ಅಲ್ಲಿವರೆಗೂ ಕಲಾಕ್ಷೇತ್ರವರೆಗೂ ಬೆಳಿಬೇಕು ಅಂತ ನೀವು ಹೇಳಿದ್ದೀರ. ನಿಮ್ಮ ಮಾತು ಮಾತು ಮೇಲೆ ನಡೀಲಿ, ಯಾಕಂತಂದರೆ ಅಲ್ಲಿವರೆಗೂ ಬೆಳೀಲಿ. ನಮ್ಮ ಟೀಮ್ ಯೋಧ ನಮನಕ್ಕೆ ಇವತ್ತು ಬಂದಿರೋ ಗಣ್ಯರು ಮುಖ್ಯ ಮುಖ್ಯವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು. Krishna Bhat sir, high court judge ಅವರು, ನಿವೃತ್ತ ನಿವೃತ್ತರು ಅವರಿಗೆ, ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸರ್ ಅವರಿಗೆ, ಮತ್ತು ಜ್ಞಾನಾನಂದಗಿರಿ ಸ್ವಾಮೀಜಿಯವರು ಕೂಡ ನಾವು ಬ ಕರೆದಿದ ತಕ್ಷಣ ಬಂದು ಪಾಪ ಅವರಿಗೆ ಆರೋಗ್ಯ ಕೂಡ ಏರುಪೇರಿತ್ತು, ಆದರೂ ಕೂಡ ಅವ್ರು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ಪಾಪ ಅವರು ಹಾಸ್ಪಿಟ್ಲಿಗೆ ತೆರಳಿದ್ದಾರೆ. ಅದಾದ ನಂತರ major Ganapati Hegde sir, captain Manjunath sir ಅವರು, ಮತ್ತು ಸಂಜಯ್ ಮೆಹ್ತಾ ಸರ್ ಅವರು, ಸತ್ಯನಾರಾಯಣ ಸರ್ ಅಯ್ಯೋ, ಚಿರಂಜೀವಿ ಬ್ಲಾ ಬ್ಲಡ್ ಬ್ಯಾಂಕಿಂದ ಸುಮಾರು ಜನಕ್ಕೆ ಆಕ್ಸಿಜನ್ ಟೈಮಲ್ಲಿ ಕೂಡ, ಕರೋನಾ ಟೈಮಲ್ಲಿ ಆಕ್ಸಿಜನ್ ಎಲ್ಲ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ. ಹಲವಾರು ಸಮಾಜಮುಖಿ ಸೇವೆ ಮಾಡಿದವರಾಗಿರಲಿ, ಡಾಕ್ಟ್ರುಗಳಾಗಲಿ, ಎಲ್ಲರೂ ಬಂದಿದ್ದಾರೆ. ನಮಗೆ ಕಾರ್ಯಕ್ರಮ ಇಷ್ಟು ಜನ ಗೆಸ್ಟ್ಗಳು ಕರೆಸಿದ್ದೀವಿ, ಎಲ್ಲ ಡಿಸ್ಟರ್ಬ್ ಆಗುತ್ತೆ ಅಂದ್ಕೊಂಡ್ವಿ. ಬಟ್ ಎಲ್ಲೂ ಕೂಡ ಆ ಒಂದು ಆ, ಪರಿಸ್ಥಿತಿ ಬಂದ
ಯೋಧ ನಮನ ಅನ್ನೋ ಒಂದು ಹೆಸರು ಇದು ಹೇಗೆ ಬಂತು ಅಂದರೆ, ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಣ್ಣ ಅವ್ರ ಮನೆಯಿಂದ ಇದಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದಂಥದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನಮ್ಮ ನಿವೃತ್ತರು ಆಗಿರೋಂಥ ನಮ್ಮ ಜಯರಾಮಣ್ಣ ಇದನ್ನು ಸ್ಥಾಪನೆ ಮಾಡಿದಂಥ ಕರ್ನಲ್ ಅಮರ್ನಾಥ್ ಸರ್ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತ ಒಂದು ಚಿಕ್ಕ ಹೆಜ್ಜೆಯನ್ನು ಇಟ್ಟಿದ್ದು ಆ ಕ್ಷಣ.
ಕರ್ನಲ್ ಅಮರ್ನಾಥ್.
ಬಟ್ ಇವತ್ತಿನ ದಿವಸ ಯಲಹಂಕ ಭಾಗದಲ್ಲಾಗಿರ್ಬೋದು, ಎಂಟೈರ್ ಕರ್ನಾಟಕ ಎಲ್ಲ ಈ ಇದರಲ್ಲೂ ಕೂಡ ನಮ್ಮ ಟೀಮ್ ಯೋಧ ನಮನ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಹೆಮ್ಮೆ ವಿಷಯ ಏನಂತ ಅಂತ ಅಂದರೆ, ಪ್ರತಿಯೊಬ್ಬರು ಕೂಡ ಎಷ್ಟೇ ಕೆಲಸ ಇರಲಿ, ಬ್ಯುಸಿ ಶೆಡ್ಯೂಲ್ಸ್ ಇರಲಿ, ಎಲ್ಲೇ ಇರಲಿ, ಒಂದ್ಸಲ ಯಾರೋ ಫೋನ್ ಮಾಡಾಗಿರ್ಬೋದು, ನಾವಾಗಿರ್ಬೋದು, ಜಯರಾಮಣ್ಣ, ದಾಮೋದರ್ ಯಾರೋ ಫೋನ್ ಮಾಡಲಿ, ಜಸ್ಟ್ ಆಯ್ತಣ್ಣ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರ ಖುಷಿಯಿಂದ ಬರ್ತಾರೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ವಾಲಂಟಿಯರ್ಸು ಕೂಡ ಎಲ್ಲರಿಗೂ ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದವರಿಗೆ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಕೂಡ ಒಂದು ಇನ್ನೂ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮಗಳು ಹಮ್ಮಿಕೊಂತೀವಿ. ಎಲ್ಲರೂ ಸಪೋರ್ಟು ಆಮೇಲೆ ಆಶಯ ಇರಲಿ ಸರ್.
ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ದೇಶಕ್ಕಾಗಿ ಹುತಾತ್ಮರಾದ ವೀರ ಸೇನಾನಿಗಳಿಗೆ ನಮನ ಸಲ್ಲಿಸುವುದರ ಜೊತೆಗೆ ನಿವೃತ್ತ ಸೈನಿಕರ ಸೇವೆಯನ್ನ ಸ್ಮರಿಸಲಾಯಿತು. ಒಟ್ಟಾರೆಯಾಗಿ ಟೀಮ್ ಯೋಧ ನಮನ ವತಿಯಿಂದ ನಡೆದ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ಸೈನಿಕರನ್ನ ಸ್ಮರಿಸಿ, ಗೌರವಿಸಿ, ದೇಶಭಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದೆ ಎಂದರೆ ಅತಿಶಯೋಕ್ತಿಯಲ್ಲ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.